ಅಲ್ಲ, ಈಟತ್ತಾತು ಬರ್ಲಿಲ್ಲ ಅಲ್ಲಿವ.
ಅಲ್ಲ, ಮತ್ತ ಚಂದಾಗ ಗಾಡಿ ಪಾಡಿ ಕಲ್ಸಕತ್ತಾನ, ಅದು ಮೊದ್ಲೇ ದಿನ ಹೋಗ್ಯಾನ. ಮತ್ತ ಆಕಿಗೆ ಗಾಡಿ ಹೊಡೆಯೋದೆಲ್ಲ ಕಲಿಸಿ ಮತ್ತ ಆಕಿನ ಮನಿಗೆ ಬಿಟ್ಟು ಬರಕ್ ತಡ ಆಗುತ್ತ, ಬರ್ತಾನ. ಈಗ ನೀವು ಈ ನಿಮ್ಗೇನೀಗ ನೀವು ಉಂಡೀರ, ಎಲ್ಲಡ್ಕಿನ ಹಾಕ್ಯಂದ್ರ ನಿಮ್ಗೆ ಹಾಸ್ಕಿನ ಹಾಸ್ಕೊಟ್ಟಿನ, ನೀವು ಅಡ್ಡಾಗ್ರಿ. ಬರ್ತಾನ ಅವ, ಬಂದ ಉಣ್ಣಕ್ ಕೊಡ್ತೀನಿ. ಏನಾಗ ನೀವ ಎದ್ದೋಗಿ ಮಗ್ ಉಣ್ಣಕ್ ಕೊಡ್ತೀನಿ ಅನ್ನಂಗೆ ಮಾಡ್ತೀರಿ ನೀವು.
ಅವ್ವಾ.
ಹ್ಮ್ ನೋಡ್ರಿ, ನೆನ್ಸಂಗಿಲ್ಲ, ಬಾಯನ ಮಾತ್ ಬಾಯಾಗಿಲ್ಲ, ಬಂದ. ಬಾಲ, ಇಲ್ಲಿ ಕೊನೆಗದೀವ.
ಯವ್ವ, ಊಟಕ್ಕೆ ನೀಡ್ ಬಾ, ನಾ ಪಂಚಿ ಉಟ್ಕೊಂಡ್ ಬರ್ತೀನಿ, ಬಡ ಬಡ ಬಾ.
ಹ್ಞೂ ಆತು, ಕಲಿಸಿ ಬಂದ್ಯಾ? ಕಲ್ತ್ಲಾ?
ಯವ್ವ, ನಾನಂತರೂ ಯಾ ಗಾಡಿ ಪಾಡಿ ಕಲ್ಸಕ್ಕಂಕ್ರು ಹೋಗೋದಿಲ್ಲ. ನನಗೇನು ತಲೆಗಿಲಿ ಕಟ್ಟದಂತ ಮಾಡಿ ಏನೋ ಹುಚ್ಚುದುಲಿದ್ದಂಗೆ ಐತದ. ಆಕಿಗೆ ಯಾರು ಗಾಡಿ ಕಲ್ಸ್ತಾರ? ಹೋಬೆ ನೀನು ಬಾಬಾ, ನನಗೆ ಹೊಟ್ಟೆ ಸತಿ ಹಚ್ಚ ಬಾ, ಬಡ ಬಡ ತಾಟ ಹಚ್ಚ ಬಾ. ಯವ್ವ, ನನ್ನ ನೀಲಿ ಲುಂಗಿ ಎಲ್ಲೈತಿ ಬೇ?
ಏ ಅಲ್ಲೇ ಐತ್ ನೋಡ, ಕಾಣೋಲ್ದ ನಿನಗೆ? ಅಲ್ಲೇ ನನ್ನ ಸೀರೆ ಕೆಳಗೈತ್ ನೋಡಲ್ಲಿ.
ಯವ್ವ, ನಡಿ ಬೇ, ತಾಟ ಹಚ್ಚು, ಹೊತ್ತಾಗತ್ತ ನನಗ. ಹ್ಮ್.
ಲೋ, ನಾ ಏನ್ ಕೇಳಕತ್ತೀನಿ? ಗಾಡಿ ಹೊಡ್ಯಾಕ ಕಲಿಸ್ದೇ ಇಲ್ಲ, ಏನ್ ಮಾಡಿದ್ಲ ಆಕಿ? ಎದಕ್ ಬೇಕತ್ತಿ ಆ ಹುಡುಗಿನ? ಒಟ್ಟ ಹುಡುಗಿ ಅಂದ್ರನ ನೀನು ಸೇರುದಿಲ್ಲಲ್ಲ.
ಯವ್ವ, ಅದೆಲ್ಲ ಬಿಡ್ಬೆ. ನಂಗೆ ಮುಂಜಾನೆ ಹೋಗೋ ಬಂದಾಗ ಅಂಗಡಿಗೆ ಹೋಗಿರ್ತನಲ್ಲ, ಅವಾಗ ನಾಲ್ಕುನೂರು ರೂಪಾಯಿ ಕೊಡು. ಆ, ನಂದು ನನ್ನ ಹತ್ರ ನೀ ಕೊಟ್ಟಿದ್ದೆಲ್ಲ ಖರ್ಚಿಗೆ ಅಂತಂದು ಅಷ್ಟು ಖಾಲಿಗೆ ರೊಕ್ಕ. ಈ ಸರಿ ಅದಕ್ಕೆ ಇದಕ್ಕೆ ಅಂತಂದು ಅದು ಇದು ಅಂತ ಭಾಳ ಖರ್ಚಾತು ರೊಕ್ಕ. ಹಾಗಾಗಿ ನನ್ನ ಹತ್ರ ರೊಕ್ಕಿಲ್ಲ. ನಿಂಗೆ ನೆಕ್ಸ್ಟ್ ಮುಂದಿನ ಸಲ ಬಂದಾಗ ಬರ್ತಲ್ಲ ಆ, ಸಂಬಳ, ಅವಾಗ ಕೊಡ್ತೀನಿ ನಿನಗೆ ನಾಲ್ಕುನೂರು ರೂಪಾಯಿ ಜಾಸ್ತಿ. ಯವ್ವ, ನಂಗೆ ಆಕಿಗೆ ಗಾಡಿ ಪಾಡಿ ಹೇಳ್ಕೊಡಕ್ಕಾಗಲ್ಲ ಬೇ, ನಂಗೆ ಬಲವಂತ ಮಾಡ್ಬೇಡ ನೀನು. ಅಲ್ಲಲ್ಲೋ, ಏನಾತು? ಎದಕ್ಕ ಇಂತ ಹಿಂಗಂತ ಹೇಳಲ್ಲ? ಏನಾಕಿ ಏನು ಏನು ಗೊತ್ತಾ ಆಗವಲ್ದ? ಏನ್ ಬಿಡಿಸಿದೆ ಏನಾಕಿನ್ನ? ಅಪ್ಪ, ನಾನ್ಯಾಕೆ ಬೀಳಿಸ್ತೀನಿ ಆಕಿಗೆ? ಸ್- ಗಾಡಿ ಕಲಿಬೇಕನ್ನ ಇಂಟ್ರೆಸ್ಟೇ ಇಲ್ಲ. ಒಟ್ಟು ಹಂಗ ಟೈಮ್ ಪಾಸ್ ಮಾಡ್ಬೇಕು. ಅದು ಇದು ವಟ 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 ಅಂತ ಮಾತಾಡ್ತಾಳ. ನನಗೆ ವಟ ವಟ ಅಂತ ಮಾತಾಡಿದ್ರೆ ತಲೆನೋವು ಬರ್ತದೆ ನನಗೆ. ನಂಗೆ ಅವೆಲ್ಲ ಬಗೆಹರಿಯೋದಿಲ್ಲ. ನಾವಲ್ಲಕ್ಕೆ ಗಾಡಿ ಕಲ್ಸಕ. ನೀವು ಯಾರು ಏನ್ರ ಹೇಳ್ರಿ, ಅವ್ರ ಕಾಕಾಗರ ಬಂದು ಏನ್ರ ಹೇಳೋಲಕ್ಕ. ಈಗ ನಾನಂತರೂ ನಾನಂತರೂ ನಾಳೆ ಮನೆಗೆ ಬರೋದಿಲ್ಲ. ಮತ್ತೆ ಹಿಂಗ ಆತಂದ್ರೆ ನಾನು ಅಲ್ಲೇ ಎಲ್ಲೇ ರೂಮ್ ಮಾಡ್ಕೊಂಡು ಇದ್ದು ಬಿಡ್ತೀನಿ ಅತ್ತಾಗ. ಸಂಬಳ ಬಂದಾಗ ಅಷ್ಟೇ ತಂದು ಕೊಟ್ಟು ಹೋಗ್ಬಿಡ್ತೀನಿ ನೋಡಿ ನಾನು.
ಏನ್ ಈ ಹುಡುಗ ಎಲ್ಲ ಕಲ್ಕ ಮಲ್ಕ ಕಲ್ಕ ಮಲ್ಕ ಮಾತಾಡ್ತೈತಿ. ಒಟ್ಟ ಮಾತು ಬಡ ಬಡ ಪಂಚ ಊಟ ಕೊಡ್ತೀನಿ.
ಬಾ ಬೇವ, ಊಟಕ್ಕೆ ಕೊಡು, ಹೊತ್ತು ಬಾಳಾಗೈತಿ. ಅಲ್ಲ, ನೀನು ಕಲ್ಸಕ್ ಹೋಗಲ್ಲ ಅಂದ್ರೆ ನೂರ ಎಂಟು ಪ್ರಶ್ನೆ ಕೇಳ್ತಾರ ಅವರು. ಏನು ಏನು ಉತ್ತರ ಕೊಡೋಣ ನಾವು ಅದಕ್ಕೆ? ನಾ ಒಂದು ಪ್ಲ್ಯಾನ್ ಮಾಡೀನಿ ಇದಕ್ಕೆಲ್ಲ, ನಾನು ನಾಳೆ ಹೇಳ್ತೀನಿ. ಯವ್ವ, ನಾನಂತರೂ ಒಂದು ವಾರ ಒಪ್ಪತ್ತು ಊರ ಕಡೆಗೆ ಬರೋದಿಲ್ಲ. ನಾನು ಅಲ್ಲೇ ನನ್ನ ದೋಸ್ತ, ನಾ ಅಂಗಡ್ಯಾಗ ಇನ್ನೊಬ್ಬ ಬರ್ತಾನಲ್ಲ ಬಟ್ಟೆ ಅಂಗಡಿ ಕೆಲಸ ಮಾಡಕ್ಕೆ, ಅವ ಪ್ರವೀಣ ಅಂತಂದು, ಪ್ರವೀಣಂದು ಒಂದು ಸಣ್ಣದೊಂದು ರೂಮ್ ಐತಿ. ಆ ರೂಮ್ನಾಗ ನಾನು ಇರ್ತೀನಿ ಒಂದು ವಾರ ಒಪ್ಪತ್ತು, ನಾ ಬರೋದಿಲ್ಲ. ಅವ್ರು ಏನ್ರ ಯಾರ ಬಂದು ಕೇಳಿದ್ರಂದ್ರ ಕೆಲ್ಸ ಭಾಳ ಅದಾವ ಅಂತಂದು ಅಲ್ಲೇ ಸಾವ್ಕಾರ ಒಂದು ರೂಮ್ ಕೊಟ್ಟು ಅಲ್ಲೇ ಉಳ್ಸೋಣ ಅಂತ ಹೇಳ್ಬಿಡ್ರಿ. ಅವಾಗ ಮಾತಾ ಕ್ಲೋಸ್ ಅಲ್ಲ, ಏನು ಮಾತಾಡಕ ಬರುದಿಲ್ಲ. ಆ, ನಾನು ಊರಾಗಿದ್ರ ಹೇಳ್ಕೊಡ್ಬೋದಾ ಗಾಡಿ? ಊರಾಗ ಇಲ್ಲಂದ್ರ ಮುಗೀತಲ್ಲ. ಹೆಂಗ ನನ್ನ ಐಡಿಯಾ?
ಅಲ್ಲಲ್ಲೋ, ಇರೋ ಒಬ್ಬ ಮಗ, ಆ ಕ್ವಾಣಿ ಪಾಣಿಯ ರೂಮು ಪಾಮು ಯಾಕೆ ಬೇಕಂತಿ ನಾನು?
ಯವ್ವ, ನಂಗಂತೂ ಕರೆನೇ ಹೇಳಕತ್ತೀನಿ, ನನ್ನ ಕೈಲಿ ಆಗೋದಿಲ್ಲ ಆಕಿ ಗಾಡಿ ಕಲ್ಸೋದು. ನಾನು ಅದ್ರ ಸಂಬಂಧನ ಒಂದ್ ವಾರ ಇರ್ತೀನಿ ನೋಡು. ಇನ್ನು ನನ್ನ ಜೊತೆಗೆ ನೀನು ಇದ್ರ ಸಂಬಂಧ ಬೆಡಸ್ ಮಾ ಬಡ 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 ಬಾ, ಊಟಕ್ಕೆ ನೀಡು.
ಆತು, ಕೈಕಾಲ್ ಮಕಾರ ತಕೊಂಬಾ ಹೋಗು.
ಮಾತು ಬಾನಿ, ಎದ್ದು ಬಾನಿ. ಯಪ್ಪ, ನಿಂದು ಊಟ ಆತನ? ಓ, ನಂದು ಊಟ ಆಗಿ ತಿರುಗಿ ಒಂದಮ್ಮ ನಿಂತು ಹೊರಗ ಮಾತ್ ಮಾತು ಹೇಳಿ ಮತ್ತೆ ಬಂದು ಎಲ್ಲಡಿಕೆ ಹಾಕೊಂಡು ಕುಂತಿದ್ವಿ ನಾವು ಮಾತು ಹೇಳ್ಕಂತ, ನಿಂದ ದಾರಿ ನೋಡ್ಕೊಂತ. ನೀನ ತಡ ಮಾಡಿ ಬಂದಿ ನೋಡು. ಉಣ್ಣೋ ಉಣ್ಣೋ ಹೊತ್ತಾಗೈತಿ. ಹೋಗ ಎದ್ದೇಳ ಶಾರಿ, ಬಡ ಬಡ ನೀರ್ ಕೊಡು ಹುಡುಗ. ಆ ದೊಡ್ಡ ಮನೆಯವ್ರ ಸವಾಸ ಅಂದ್ರ ನಾವು ಅಲ್ಲಿಂತ ನೋಡಿ ನಿನ್ನ ಮಗ ಯಾಕ ಏನ.
ಅಲ್ಲ, ಹುಡುಗಿ ಹಂಗಿಲ್ಲ ಬಿಡ, ಚಲೋ ಐತದ. ಇವ ಎದಕ್ಕೆ ಹಂಗೆ ಮಾಡ್ತಾನ? ಏ ಒಂದಿನ ಚಂದಾಗ ಬಂದು ತಾನ ಖುಷಿಯಿಂದ ಹೇಳ್ತೀನಿ ಅಂತ ಓಡಿ ಬಂದ, ಕ- ಕಲಿಸ್ಕೊಡ್ತೀನಿ ಆಕಿ ಗಾಡಿ ಅಂತಂದು ಈಗಾಗಲೇ ಬ್ಯಾಸರ ಆತತಗ. ಏನು ಹುಡುಗನ ಏನ.
ರದಕ, ಬೇರೆ ಅದಕ್ಕ.
ಮಾವ.
ಅವ ನೀ ಮದಿವಾಗ ಹುಡುಗ ಮಿಲ್ಟ್ರಾಗ ಕೆಲಸ ಮಾಡ್ತಾನ ಅಂದೆಲ್ಲ, ಅವ್ರ ಮನೆಯವ್ರು ಎಲ್ಲರೂ ಮಿಲ್ಟ್ರಾಗ ಕೆಲಸ ಮಾಡ್ತಾನ ಅಂತಂದ್ರು, ಹೌದಿಲ್ಲ?
ಹ್ಞೂ ಹ್ಞೂ ಮಾವ. ಯಾಕೆ ಮಾವ, ಏನಾತ?
ಕರಿ ಇಲ್ಲಿ ನಿಮ್ಮ ಅವನು ಕರಿ. ಸರೋಜಾ, ಸರೋಜಾ.
ಮಾವ, ಯಾಕೆ ಮಾವ, ಏನಾತ?
ಹೇಳ್ತೀನಿ ಹೇಳ್ತೀನಿ, ಸರೋಜನ್ ಕರಿ.
ಅವ್ವ.
ಅವ ಎಲ್ಲದನವ ನಿಮ್ ನಿಮ್ಮಪ್ಪ ನಾಲಾಯಕ?
ಯಾಕೆ ಮಾವ? ಅಪ್ಪ ಊರಿಗೆ ಹೋಗ್ಯಾನ ಇವತ್ತು ಮಧ್ಯಾಹ್ನ, ಅಪ್ಪಿಲ್ಲ, ನಾನು ಅವ್ವ ಅಷ್ಟ ಅದೀವಿ.
ಆ ನಾಲಾಯಕನ್ಲಿಂದ ಇಲ್ಲಡಿಲ್ಲಿ ನಮ್ಮ ಮನಿ ಮರ್ಯಾದಂತೂ ಮೂರು ಕಾರ್ಸಿಗೆಲ್ಲ ಹರಾಜಾಗ ಹೋಗೈತಿ. ಇನ್ನ ಏನು ಮಾಡ್ಬೇಕಂತ ಮಾಡೇನೇನ. ಕರಿ ಇಲ್ಲಿ. ಒಂಥರ ನಿಮ್ಮಪ್ಪ ಇರೋದ್ರಿಂದ ನಮ್ಗೆ ಒಳ್ಳೇದಾತು ಇವತ್ತು. ಕರಿ, ಹೇಳ್ತೀನಿ.
ಮಾವ.
ನಿಮ್ಮ ಅವನ ಕರಿಯವ್ವಾ.
ಅವ್ವ ಬೇ. ಯಾಕೆ ಬೇ ತಂಗಿ, ಏನಾತಪ್ಪ ಎಣ್ಣ?
ರಾಧಕ್ಕ, ನೀನು ಆ ಹುಡುಗನ ಜೊತೆಗೆ ಆ, ಪ್ರೀತಿ ಪ್ರೇಮ ಅಂತಂದು ಓಡಾಡಕತ್ತು ಮಾತಾಡಕತ್ತಿ ಎಷ್ಟು ವರ್ಷ ಆತು?
ಯಾಕೆ ಮಾವ?
ಹೇಳೋದಕ್ಕೆ ಉತ್ತರ ಕೊಡವ. ನಾ ಏನು ಕೇಳಕತ್ತೀನಿ ಅದಕ್ಕೆ ಉತ್ತರ ಕೊಡು. ಅವ ನಿನ್ನ ಪರಿಚಯ ಆಗಿ ಎಷ್ಟು ವರ್ಷ ಆತು?
ಮಾವ, ಪರಿಚಯ ಆಗಿ ಆರು ವರ್ಷ ಆಯಿತು. ಪ್ರೀತಿಯಾಗಿ ನಾಲ್ಕು ವರ್ಷ ಆಯ್ತು ಮಾವ. ನಾವು ಡಿಗ್ರಿಯಾಗಿದ್ದಾಗ ಪರಿಚಯ ಆಗಿದ್ದು, ಅದಾದ್ಮ್ಯಾಗ ಎರಡನೇ ವರ್ಷ ಆ, ಪ್ರೀತಿ ಅಂತ ಶುರು ಮಾಡಿದ್ವಿ. ಯಾಕೆ ಮಾವ, ಏನಾತ್ ಮಾವ?
ಅಲ್ಲವ, ನಾಲ್ಕು ವರ್ಷದಿಂದ ಅವನ ಜೊತೆಗೆ ಮಾತಾಡ್ತಿದ್ದೆ, ಅವನ ಜೊತೆಗೆ ಓಡಾಡಿದಿ. ಅವ ಕರೇನ ಮಿಲ್ಟ್ರ್ಯಾಗ ಅದಾನ ಇಲ್ಲ, ಅವ ಹುಡುಗ ಒಳ್ಳೆಯವನ ಇಲ್ಲ, ಏನು ನೋಡಕ್ ಬರಲ್ಲ ನಿನಗ ಆ?
ಯಾಕಪ್ಪ ಎಣ್ಣ, ಏನಾತ? ಏನಾರು ಸಮಸ್ಯೆ ಆಗೈತನ? ಮಿಲ್ಟ್ರಾಗಿಲ್ಲ ನಾ ಹುಡುಗ? ಏನ್ ಎಲ್ಲ ನನಗೊಂಥರ.
ಯಾ ಮಿಲ್ಟ್ರಿಯಾಗೂ ಇಲ್ಲ, ಏನೂ ಇಲ್ಲ. ಅವ್ರು ತೋರಿಸಿದ ಆಸ್ತಿ ಅಂತಸ್ತು ಎಲ್ಲ ಸುಳ್ಳು. ಅವರು ನಮ್ಮಂಗ ಗೌಡ್ಕಿ ಅಂತನಲ್ಲ ಇದ್ದಾರನು ಅಲ್ಲ. ನಾರ್ಮಲ್ಲು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಂತಾರಲ್ಲ, ಅದು ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅದು. ಏನು ಅರ್ಥ ಮಾಡ್ಕೊಳ್ಳಾರ್ದ ಹೇಳ್ತೀನಲ್ಲ ನಾನು, ಒಂದು ಏನೂ ನೋಡ್ಲಾರ್ದ ಈ ಪ್ರೀತಿ ಪ್ರೇಮ ಅಂತ ಹೋದ್ರೆ ಹಿಂಗಾಗೋದು. ಅವ ಯಾವ ಮಿಲ್ಟ್ರಿಯಾಗೂ ಇಲ್ಲ ಅಂತ ಏನು.
ಇಲ್ಲಪ್ಪ, ಮಿಲ್ಟ್ರಿಯಾಗ ಜಾಯಿನ್ ಆಗಿದ್ದು ಅದೆಲ್ಲಾನು ನನ್ನ ಮುಂದೆ ಹೇಳಾನ.
ಎಲ್ಲ ಸುಳ್ಳು, ಎಲ್ಲ ಕಟ್ಟಕತೆ, ಎಲ್ಲ ಸುಳ್ಳು. ಅವ ಡಿಗ್ರಿನ ಪಾಸ್ ಆಗಿಲ್ಲ, ನೀನು ನಂಬ್ತೀಯೇನು? ಡಿಗ್ರಿನ ಪಾಸ್ ಆಗಿಲ್ಲ. ಅದು ನೀವೇನ ಏನ ಹೊಕ್ಕಿರಲ್ಲ ನೀವು ಡಿಗ್ರಿಗೆ, ಅದೇನೋ ಸರ್ಟಿಫಿಕೇಟ್ ತೊಗೊಂಬರಕ್ಕ ಅವ ಹೋದಾಗ ಬಂದಿದ್ದನಾತ?
ಇಲ್ಲ, ಆಮ್, ಅದೇನೋ ಸೆಲೆಕ್ಷನ್ ಐತಿ, ನಾನು ಅಲ್ಲಿ ಹೋಗ್ತೀನಿ ಅಂತ ಹೋಗಿದ್ರು, ಬಂದಿದ್ದಿಲ್ಲ ಅವರು.
ಹ್ಞೂ ಅವ ಶಾಂತವೀರದನಲ್ಲ, ಶಾಂತವೀರನ ಮಗ ಮಂಜು, ಮಂಜು ಬಂದಿ ಮಂಜು ಸಿಕ್ಕಿದ್ದ. ಮಂಜು ನಿನ್ನ ಕ್ಲಾಸ್ಮೇಟ್ ಅಲ್ಲ, ಡಿಗ್ರಿಯಾಗೂ ಇದ್ನೌದಿಲ್ಲ?
ಹ್ಞೂ ಹೌದಪ್ಪ, ಇದ್ದ. ಅವ ಮಿಲ್ಟ್ರಿಯಾಗ ಅದಾನಲ್ಲ.
ಹ್ಞೂ ಅವ ಸಿಕ್ಕಿದ್ದ. ನಾನು ಇದರಿಂದ ಬಂದ್ನಲ್ಲ, ಹೊಲದಿಂದ ಬರೋ ಮುಂದಾಗ ಅವ ಅಲ್ಲಿ ನಿಂತಿದ್ದ. ನಾ ಬಿಡ್ತೀನಿ ಬಾರಪ್ಪ, ಊರಾಗ ಹೊಂಟೇನಂದೆ. ಹ್ಞೂ ರೀ ಅಂದ. ಅವಾಗ ಮಾತಾಡೋ ಮುಂದಾಗ ಹಂಗ ಬಂತು, ಮಿಲ್ಟ್ರಿಯಾಗ ಅದೀನಂದ. ನಾ ಹಿಂಗೆ ಕೇಳಿದೆ, ಅವ ಪಾಸ್ ಎಲ್ಲಾಗೇನ್ರಿ, ಡಿಗ್ರಿನ ಫೇಲ್ ಆಗ್ಯಾನಲ್ಲ ಅವ, ಯಾವಾಗ ಯಾ ಹೆಂಗೆ ಜಾಯ್ನ್ ಆದವ ಮಿಲ್ಟ್ರಿನ? ನನಗೆ ಗೊತ್ತಿರಂಗೆ ಮಿಲ್ಟ್ರಿ ಜಾಯ್ನ್ ಆಗಿಲ್ಲ ಬಿಡ್ರಿ ಅವ. ಆ, ಇದ್ರಾಗ ಬೆಂಗಳೂರಾಗ ಏನ ಕೊರಿಯರ್ ಆಫೀಸ್ನಾಗ ಕೆಲಸ ಮಾಡ್ತಾನಂತವ ಅವ. ಇದು ನಿಜ ಅವ ಹೇಳಿದ್ದೀಗಿದು. ಅದಕ್ಕೆ ನಾನು ಇದು ಕರೆನ ಸುಳ್ಳ ತಿಳ್ಕೊಬೇಕಂತ ಹೇಳಿ ಒಂದಿಬ್ಬರನ್ನ ಬೆಂಗಳೂರಿಗೆ ಕಳಿಸೀನಿ. ನಿನಗೆ ಅಷ್ಟು ಗೊತ್ತಾಗಿಲ್ಲನ ತಂಗಿ? ಆ
ಇಲ್ಲ ಮಾವ, ನೀನ ಸುಳ್ಳು ಹೇಳಕತ್ತಿ. ಅವ್ರು ನನ್ನನ್ನು ಪ್ರೀತಿ ಮಾಡ್ತಾರ, ಅಷ್ಟು ಪ್ರೀತಿ ಮಾಡ್ತಾರ, ನನಗೆ ಯಾಕೆ ಸುಳ್ಳು ಹೇಳ್ತಾರ ಮಾಮ ಅವರು? ತಡಿ, ಅಣ್ಣಂಗೆ ಸುಳ್ಳು ಹೇಳೋದಲ್ಲ. ಆ, ಅಣ್ಣ ಕರೆ ಹೇಳಕತ್ತೀಯ?
ಹೂನ ಸರೋಜ, ನಾ ಸುಳ್ಳು ಹೇಳ್ತೀನಿ ನಾನು. ಆತು, ನನ್ನ ಮೇಲೆ ನಂಬಿಕಿಲ್ಲಲ್ಲ. ನಾಳೆ ಮುಂಜಾನೆ ಏನು ಅನ್ನೋದು ನಿಮಗೆ ಗೊತ್ತಾಗತ್ತ. ಬೇಕಾರ ಆ ಮಂಜುನ ಕಳಿಸ್ತ ಕರಿಲೇನ? ಕೇಳ್ತೀರ ಅವನ್ನ? ಎಲ್ಲ ಸುಳ್ಳು ಹೇಳೋಣ. ಈಕಿನ್ನ ಪ್ರೀತಿ ಮಾಡೋ ಸಂಬಂಧೋ ಅಥವಾ ಅದು ಏನ ಗೊತ್ತಿಲ್ಲ, ಅದು ಎದಕ್ಕೆ ಹಂಗೆ ಸುಳ್ಳು ಹೇಳೋಣ. ನನಗಂಕ್ರ ಅವನ ಅವ ಹೇಳಿದ ಮ್ಯಾಗ ನನಗೆ ಗೊತ್ತಾಗತ್ತ ಅವ ಯಾವ ಮಿಲ್ಟ್ರಾಗೂ ಇಲ್ಲ, ಇಷ್ಟು ಮಾತ್ರ ನಿಜ.
ಹೌದ್ಲೇ ರಾಧ, ನಿಮ್ಮ ಮಾವ ಸಂಜೆ ಮುಂದೆ ಬಂದು ನನಗೆ ಹಿಂಗಿಂಗಂತ ಹೇಳ್ದೆ ಎಲ್ಲ. ಅದನ್ನು ನಾನು ಮತ್ತು ಶಾಂತನೂ ಮಾತಾಡಕತ್ತಿದ್ವಿ, ಶಾಂತಕ್ನು. ಎತ್ತಿ ನನಗೆ ಯಾಕೆ ಸುಳ್ಳು ಹೇಳ್ತಾನೆ ಬೇ? ನಾಲ್ಕು ವರ್ಷದಿಂದ ಪ್ರೀತಿ ಮಾಡಕತ್ತೀವಿ, ಕರೇನ ಬೇ? ನೀವು ಯಾಕೆ ನನ್ನ ನಂಬುವಲ್ರಿ? ಮಿಲ್ಟ್ರಿಯಿಂದ ಕೊಟ್ಟಿರ್ತಾರಲ್ಲ ಅವು ಏನೇನೋ ನನಗೆ ಫೋಟೋನು ಕಳ್ಸ್ಯಾರ ಗೊತ್ತನು, ಅವ್ರ ಬ್ಯಾಡ್ಜು, ಆಮೇಲೆ ಅದು ಏನೇನೋ ಸಾಧನೆ ಮಾಡ್ದಾಗ ಕೊಡ್ತಕ್ಕಂಥದ್ದು, ಆಮೇಲೆ ಇಪ್ಪತ್ತಾರಕ್ಕಿನ ಪರೇಡ್ ಒಳಗೆಲ್ಲ ಇದ್ದಿದ್ದಕ್ಕೆಲ್ಲ ಅವ್ರಿಗೆ ಪ್ರೈಸ್ ಬಂದಿದ್ದು ಫೋಟೋಸು ಎಲ್ಲಾನು ಕಳ್ಸ್ಯಾನ್ ಕಳ್ಸ್ಯಾರ ಬೇ ಅವರು. ಕರೇನಾ ಇರ್ಬೋದವ, ಅವ ನಿನ್ನನ್ನು ಖರೇನ ಪ್ರೀತಿ ಮಾಡ್ತಿರ್ಬೋದು. ಆದ್ರ ನಿಮ್ಮ ಮಾವಂತೂ ಸುಳ್ಳು ಹೇಳಲ್ಲ ನಿನಗೆ. ನಿಮ್ಮ ಮಾವ್ಗೆ ಏನು ಬರ್ತೇಳಿ, ಏನು ಸಿಗುತ್ತೆ ಸುಳ್ಳು ಹೇಳಿದ್ರೆ? ನಾನು ಮತ್ತೆ ಇಷ್ಟಂಕ್ರು ನಾ ಈಗ ನಮಗೆ ಗೊತ್ತಿರೋದಂತೂ ಹೇಳಿವಿ. ಮತ್ತು ನೋಡು, ನಿನ್ನ ಬಿಟ್ಟಿದ್ದು. ಈಗ ಕೆಲಸದ ವಿಚಾರದಾಗ ನಾ ಸುಳ್ಳು ಹೇಳೋಣಂದ್ರೆ ನಾಳೆ ನಿನ್ನನ್ನು ಹೆಂಗೆ ಸಾಕ್ತಾನ ಏನು ನೋಡು, ವಿಚಾರ ಮಾಡು. ಈಗಿನ ಕಾಲದ ಹುಡುಗಿಯರು ನೀವು ಯಾವುದೂ ಮೋಸ ಹೋಗಂಗಿಲ್ಲ. ಆದರೂ ನೀನು ಮೋಸ ಮಾಡ್ಯಾನಂದ್ರೆ ಅರ್ಥ ಮಾಡ್ಕೊ. ಅವ ನಾನು ಆ ಮಂಜುನ ಹತ್ರ ಮಾತಾಡಿದೆ ಈಗ ಹೋಗಿ. ಅದು ಜೆಪ್ಟೋನ ಅದೆಂತದ ಅಂತದ್ರ ಕೆಲಸ ಮಾಡ್ತಾನವ ಭಾಳ ಮಾಡಿ.
ನೋಡವಾ ರಾಧಾ,
ಮಾವ, ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ಅವ್ರನ್ನ ಭಾಳ ಪ್ರೀತಿ ಮಾಡ್ತೀನಿ ಮಾವ.
ನೋಡವ, ನೀನು ಪ್ರೀತಿ ಮಾಡಕ ಬೇಡ ಅನ್ನೋದಿಲ್ಲ, ನಾನು ನಿನಗ ಬಿಡ್ತೀನಿ. ಈಗೂ ನೀ ಅವನ್ನ ಮದುವೆ ಆಗ್ತೀನಿ ಹಠ ಹಿಡ್ದಂದ್ರೆ ಮದುವೆ ಆಗು. ಈಗ ನಿಮ್ಮ ಅವನ ಪರಿಸ್ಥಿತಿ ಏನೈತಲ್ಲ, ನಾಳೆ ಅದು ನಿನಗೆ ಬರ್ತಾ. ನಿಮ್ಮ ಅಪ್ಪನೂ ಅಷ್ಟ ಅಷ್ಟು ಆಸ್ತಿ ಐತಿ, ಇಷ್ಟು ಆಸ್ತಿ ಐತಿ ಅಂತೇಳಿ ಸುಳ್ಳು ಹೇಳಿ ನನ್ನ ತಂಗಿನ ಮದುವೆ ಆಗ್ಯಾನ. ಆಮೇಲೆ ಬಂದು ಮನಿ ಹಳೆಯ ಆಗಿರ್ತೀನಿ ಅಂತಂದು ಏಸ ವರ್ಷ ಇಲ್ಲಿ ಕೂತಿದ್ದ. ನಮಗ ಅಂಥವೆಲ್ಲ ಇಷ್ಟ ಆಗದೆ ಇರೋದಕ್ಕ ಬಾಯಿ ಬಂದಂಗೆ ಬೈದು ಬುದ್ಧಿ ಹೇಳಿ ಹೊರಗೆ ಹಾಕಿವಿ ನಮ್ಮ ಮನೆಯಿಂದ. ನಾಳೆ ನಿನ್ನ ಗಂಡನು ಹಂಗಾದ್ರೆ ಏನು ಮಾಡ್ತಿ? ನಿಮ್ಮ ಅಪ್ಪ ಆದಂಗನ ಆ ನಾಲಾಯಕ್ ನಿಮ್ಮ ಅಪ್ಪ ಆದಂಗ ಅಕ್ಕನ?
ಇಲ್ಲ ಮಾವ, ಅವ್ರು ಆ ಥರ ಮಾಡಕ್ ಸಾಧ್ಯನೇ ಇಲ್ಲ. ಅವ್ರಂತಾರಲ್ಲ ಮಾವ.
ಆತು ಆತ, ನೀನ್ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ನೋಡವ, ನಾಳೆ ಅಲ್ಲಿ ವಿಚಾರ ಮಾಡಕ್ ಹೇಳಿನಿ, ಎಲ್ಲಾನು ನಿನಗ ಸಾಕ್ಷಿ ಸಮೇತ ತಂದು ಕೊಡ್ತಾರ. ಅದಾದ್ಮ್ಯಾಗ ವಿಚಾರ ಬ- ಏನು ಮಾಡ್ತೀಯ ಅದೆಲ್ಲ ನಿನಗ ಬಿಟ್ಟಿದ್ದು. ಏನು ಅವ ಮಿಲ್ಟ್ಯಾಗ ಇದ್ನಂದ್ರ ಈ ಮದುವೆ ಪಕ್ಕ, ಮಿಲ್ಟ್ಯಾಗ ಇಲ್ಲ ಅಂದ್ರೆ ನನಗಂಕ್ರು ಏನು ಒಪ್ಪಿಗೆ ಇಲ್ಲ. ಆ ನಾಲಾಯಕ್ ನಿಮ್ಮಪ್ಪ ಉಂಟು, ನಿಮ್ಮವ್ವ ಉಂಟು, ನೀನುಂಟು. ರತ್ನ ಬಾ, ಹಾಸು, ಹೊತ್ತು ಭಾಳಾಗೈತಿ, ಮಕ್ಕೊಂತೀನಿ ನಾನು.